Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವಿವತ್ತು ಶಿರಡಿಗೆ ಹೋಗ್ತಾ ಇದ್ದೀವಿ. ಅಂದರೆ ಬುಧವಾರ ನೈಟು, ಗುರುವಾರ ಸಾಯಿಬಾಬನ ಪೂಜೆ ಇರೋದಲ್ವ, ಆ ವಾರದಲ್ಲೇ ಹೋದರೆ ಒಳ್ಳೆಯದು ಅಂತ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಬುಧವಾರ ನೈಟು ಮನೆಯಿಂದ ಸುಮಾರು 12 ಗಂಟೆ ಹೊರಟಿದ್ವಿ. ನಿಮಗೂ ಸಾಯಿಬಾಬನ ದರ್ಶನ ಮಾಡಿಸ್ತೀನಿ, ಬನ್ನಿ. ಮನೆಯಿಂದ ಹೊರಟಿದ್ದೆ ಲೇಟು. ಮುಂಬೈಯಿಂದ ಶಿರಡಿಗೆ 210 ಕಿಲೋಮೀಟ್ರ್ ಇದೆ. ಬೇಗನೆ ಹೊರಡಬೇಕಾಗಿತ್ತು, ಆದರೆ ಲೇಟಾಯಿತು. 12 ಗಂಟೆಗೆ ಇಲ್ಲಿಂದ ಮುಂಬೈಯಿಂದ ಹೊರಟ್ವಿ. ಸುಮಾರು ಅಲ್ಲಿಗೆ ಹೋಗೋ ಹೊತ್ತಿಗೆ ಇಲ್ಲ ಅಂತ ಅಂದ್ರೂ 5 ಗಂಟೆ 5:30 ಆಗೋಗ್ಬಿಟ್ಟಿತ್ತು. ಈಗ ನಾವು ಶಿರಡಿಗೆ ಬಂದ್ವಿ. ಈಗ ಇಲ್ಲಿ ಹೋಟ್ಲು ಬುಕ್ ಮಾಡಿಕೊಂಡು ಇಲ್ಲಿ ಪಾರ್ಕಿಂಗ್ ಮಾಡೋಣ ಅಂತ ಗಾಡಿನ ಪಾರ್ಕಿಂಗ್ ಮಾಡಿದ್ವಿ. ಈಗ ಹೋಟೆಲ್ಗೆ ಹೋಗ್ತಾ ಇದ್ದೀವಿ. ಥರ್ಡ್ ಫ್ಲೋರಲ್ಲಿ ಇತ್ತು ನಮ್ಮ ರೂಮ್ ಸಿಕ್ಕಿತ್ತು. ಈಗ ಹೋಗ್ತಾ ಇದ್ದೀವಿ ರೂಮ್ಗೆ. ಒಳಗಡೆ ರೂಮ್ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಈಗ ಕೆಳಗಡೆ ಇಳಿದ್ಬಿಟ್ಟು ಈಗ ದೇವಸ್ಥಾನಕ್ಕೆ ಹೋಗೋಣ, ಪೂಜೆ ಸಾಮಾನೆಲ್ಲ ತಗೊಂಡು ಅಂತ ಹೋಗ್ತಾ ಇದ್ದೀವಿ. ಈಗ ಪೂಜೆ ಸಾಮಾನು ತಗೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಇಲ್ಲಿ ಬಂದ್ವಿ. ನೋಡಿ, ಹಾರ ಎಲ್ಲನೂ ತಗೊಂಡ್ವಿ. ಗುಲಾಬಿ ಹಾರ ಇದು 250 ಅಂತಂದರು, ತಗೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ನಾವು ಮೊಬೈಲ್ನ ಒಳಗಡೆ ಅಲೋ ಇಲ್ಲ, ಮೊಬೈಲ್ ಲಾಕರು ಅಂತ ಅಂದ್ಬಿಟ್ಟು ಅಲ್ಲಲ್ಲೇ ಕೌಂಟ್ರ್ ಇಟ್ಟಿರ್ತಾರೆ. ಅಲ್ಲಿ ಹೋಗಿ ನಾವು ಮೊಬೈಲೆಲ್ಲನೂ ಕೊಟ್ಬಿಟ್ಟು ನಮ್ಮ ನಂಬರ್ನ ಕೊಟ್ಬಿಟ್ಟು ಬರಬೇಕು, ಒಳಗಡೆ ಅಲೋ ಇಲ್ಲ. ಈಗ ದೇವ್ರ ದರ್ಶನ ಎಲ್ಲ ಆಯಿತು, ಸಾಯಿಬಾಬನ ದರ್ಶನ. ಇಲ್ಲಿ ನಾವು ಮೊಬೈಲ್ನ ಕೌಂಟ್ರಲ್ಲಿ ತೊಗೊಳೋದಕ್ಕೆ ಅಂತ ಬಂದ್ವಿ. ಇದು ಮೇನ್ ಗೇಟು ಸಾಯಿಬಾಬಾ ನೋಡಿ ದೇವಸ್ಥಾನ ಕಾಣ್ತಾ ಇದೆ. ನಾವು ನಿಯರೆಸ್ಟೇ ಹೋಟೆಲ್ನ ಬುಕ್ ಮಾಡ್ಕೊಂಡಿದ್ದು. ನೋಡಿ, ಈ ಸೈಡೇ ಬುಕ್ ಮಾಡ್ಕೊಂಡಿದ್ದು, ಕಾಣ್ತಾ ಇತ್ತಲ್ಲ, ಈ ಸೈಡೇ ಬುಕ್ ಮಾಡ್ಕೊಂಡಿದ್ದು. ಹಾಗಾಗಿ ನಮಗೆ ತುಂಬಾ ಹತ್ತಿರ ಆಗಿತ್ತು. ಇಲ್ಲಿ ನಾವು ಅಂಗಡಿಯಲ್ಲಿ ಸಾಯಿಬಾಬನ ಫೋಟೋನ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಬಂದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಮಾತ್ರ ಸಾಯಿಬಾಬಾ ಫೋಟೋಗಳಂತೂ ತುಂಬಾ ತುಂಬ ಚೆನ್ನಾಗಿದೆ. ಇಲ್ಲಿ ಪೂಜೆ ಸಾಮಾನು ಪ್ರತಿಯೊಂದು ಸಿಗುತ್ತೆ ಇಲ್ಲಿ ಈ ಅಂಗಡಿಯಲ್ಲಿ. ಇಲ್ಲಿ ಎಲ್ಲ ತುಂಬ ಅಂಗಡಿಗಳಿವೆ, ಎಲ್ಲ ಅಂಗಡಿಲೂ ಇದೇ ಥರ ಸಾಯಿಬಾಬಾ ಫೋಟೋಗಳು ತುಂಬಾ ಇದ್ದಾವೆ, ತುಂಬ ವೆರೈಟಿಯಾಗಿ ಕೂಡ ಇದ್ದಾವೆ. ನಮ್ಮನೆ ಆಲ್ರೆಡಿ ಒಂದಿದೆ ಅಂಗಡಿಗೆ ಅಂತ ಅಂದ್ಬಿಟ್ಟು ಒಂದೆರಡು ಫೋಟೋನ ತೊಗೊಂಡ್ರು. ನಾವು ಮಾಡಿದ ತಪ್ಪನ್ನ ನೀವು ಮಾಡಬೇಡಿ ಅಂತ ನಾನು ಹೇಳ್ತೀನಿ. ಏನಂತವ, ಏನು ತಪ್ಪು ಮಾಡಿದ್ವಿ ನಾವು ಅಂತ. ಈ ಸಾಯಿಬಾಬನ ಟೆಂಪಲ್ಗೆ ಬಂದಮೇಲೆ ನೀವು ಅದೇ ರೀತಿ ಮಾಡಬೇಡಿ, ಹೊಸಬ್ರು ಬಂದವ್ರಿಗೆ ಗೊತ್ತಾಗೋಲ್ಲ. ಹಾಗಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಆಟೋ ಸಾಮಾನುಗಳೆಲ್ಲ ಇದ್ದು ಅವ್ರ ಪಾಪುಗೆ ಅಂತ ನಮ್ಮಣ್ಣ ಆಟೋ ಸಾಮಾನನ್ನ ತೊಗೋತಾ ಇದ್ದಾನೆ. ತುಂಬಾ ತುಂಬ ಕ್ಯೂಟಾಗಿದ್ದು ಅದನ್ನು ನಾನು ಒಂದು ವಿಡಿಯೋ ಮಾಡ್ಕೊಂಡಿದ್ದೆ. ಇದೇ ಹೋಟೆಲ್ಲು. ಮತ್ತು ನಾವು ಸಾಮಾನೆಲ್ಲ ತಗೊಂಡು ಹೋಟೆಲ್ಗೆ ಹೋಗ್ಬಿಟ್ಟು ಹೋಟೆಲ್ನ ಖಾಲಿ ಮಾಡ್ಕೊಂಡು ಬರಬೇಕಿತ್ತು. ಖಾಲಿ ಮಾಡ್ಕೊಂಡು ಈಗ ಬರ್ತಾಯಿದ್ದೀವಿ ಹೊರಗಡೆ. ನೋಡಿ, ಇದೇ ಕಾರು ಇಲ್ಲೇ ಪಾರ್ಕಿಂಗ್ ಮಾಡಿದ್ದು. ಕನ್ನಡದವ್ರು ತುಂಬ ಜನ ಬಂದರು, ಇಲ್ಲೇ ಪಾರ್ಕಿಂಗ್ ಮಾಡಿದರು. ಅವರೆಲ್ಲ ಹೋಗ್ಬಿಟ್ಟಿದ್ದಾರೆ. ಆದರೆ ಒಂದೇ ಒಂದು ಕಾರು ಮಾತ್ರ ಇಲ್ಲಿ ನಿಂತಿದೆ ಕರ್ನಾಟಕದ್ದು. ನೋಡಿ, ತುಂಬ ಖುಷಿಯಾಗುತ್ತೆ.
ಸುಮಾರು
4 ಗಂಟೆನೇ ಆಗಿತ್ತು. ಮೊಬೈಲ್ನ ನಾವು ಲಾಕರಲ್ಲಿ ಇಟ್ಬಿಟ್ಟಿದ್ವಲ್ಲ, ನಾವು ಮೊಬೈಲ್ನ ತಗೊಳ್ಳಿಲ್ಲ. ಇಲ್ಲಿಂದ ದರ್ಶನ ಮಾಡಿಕೊಂಡು ನಾವು ಸೀದಾ ಊಟ ಮಾಡೋದಕ್ಕೆ, ಪ್ರಸಾದ ತಗೊಳ್ಳೋದಕ್ಕೆ ಅಂತ ಹೊರಟ್ವಿ. ಇಲ್ಲಿಂದ ಆಟೋದಲ್ಲಿ ಹೋದ್ವಿ. ನಮ್ಮ ಮೊಬೈಲ್ ತಗೊಳ್ಳೋಕ್ಕೆ ಆಗಲಿಲ್ಲ, ತಗೊಳ್ಳಿಲ್ಲ. ನಾವು ಅಲ್ಲಿ ಏನು ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ. ಹಾಗಾಗಿ ಮತ್ತೆ ಹೋಗ್ತಾ ಇದ್ದೀವಿ ವಿಡಿಯೋಕ್ಕೋಸ್ಕರ, ನಿಮಗೆಲ್ಲ ತೋರಿಸೋದಕ್ಕೋಸ್ಕರ ಅಂತ ಅಂದ್ಬಿಟ್ಟು ಮೊಬೈಲ್ನ ತಗೊಂಡು ಹೋಗ್ತಾ ಇದ್ದೀವಿ. ಈಗ ಅಲ್ಲಿ ಅನ್ನ ದಾನ ಮಾಡ್ತಾರಲ್ಲ, ಅಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಅಲ್ಲಿ ಫೋಟೋ ಕ್ಲಿಕ್ಕಿಸ್ಕೊಳ್ಳಿರಲಿಲ್ಲ, ಹಾಗೆ ಫೋಟೋ ತೊಗೊಂಡೋಗೋ ಆಗುತ್ತೆ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಇಲ್ಲಿ ಪಲ್ಲಕ್ಕಿ ಹೋಗ್ತಾ ಇತ್ತು. ಹೊರಗಡೆ ವಿಡಿಯೋ ಮಾಡಿಕೊಂಡು ಫೋಟೋ ಕ್ಲಿಕ್ಕಿಸ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಎಲ್ಲರೂ ಹಾಗೆ ಹೊರಗಡೆ ನಿಂತ್ಕೊಂಡು ಫೋಟೋ ತಗೊಂಡು ವಿಡಿಯೋ ಮಾಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ. ಇದು ಶಿರ್ಡಿ ಬಸ್ ಸ್ಟಾಪು. ಮೊಬೈಲ್ ತಂದವರೆಲ್ಲ ಫೋಟೋ ಕ್ಲಿಕ್ಕಿಸ್ಕೊಂಡು ವಿಡಿಯೋ ಮಾಡ್ತಾಯಿದ್ರು. ನಾನು ಪ್ರಸಾದದ ಒಂದು ಸ್ವಲ್ಪ ಹಾಲನ್ನ ತೋರೋಣ ಅಂತ ತುಂಬ ಆಸೆ ಆಗಿತ್ತು, ಆದರೆ ಆಗಲಿಲ್ಲ. ಇಲ್ಲಿ ನೋಡಿ ಸಾಯಿಬಾಬನ ಮೂರ್ತಿ ಐತೆ. ಇದು main gate, compound main gate ಹೊರಗಡೆದು. ಇಲ್ಲೆಲ್ಲ ಲೈನ್ ತಾಕ್ಸಿರ್ತಾರೆ ನೋಡಿ, ಇಲ್ಲೆಲ್ಲ ಲೈನ್ ಹಾಕಿರ್ತಾರೆ ನೋಡಿ. ಇಲ್ಲೆಲ್ಲ ಲೈನ್ ಹಾಕೋಕ್ಕೋಸ್ಕರನೇ ಇದು ಮಾಡಿರೋದು ನೋಡಿ. ಇಲ್ಲೆಲ್ಲ ಲೈನ್ ತಾಗಿರುತ್ತೆ ಇಲ್ಲೆಲ್ಲ.
ಸಂಡೇ ರಜದ ದಿನ ಅಂತೂ ತುಂಬಾ ತುಂಬ ರಶ್ ಇರುತ್ತೆ ಇಲ್ಲಿ.
ತುಂಬಾ ತುಂಬ ಚೆನ್ನಾಗಿತ್ತು ಮಾತ್ರ. ನೋಡಿ ಇಲ್ಲೆಲ್ಲ ಇದಾಕಿದ್ರಲ್ಲ, ಇಲ್ಲೆಲ್ಲ ಲೈನು ನಿಂತಿರ್ತಾರೆ ಜನಗಳು ಕ್ಯೂವಲ್ಲಿ.
ಬಿಸಿಲಿರುತ್ತಲ್ಲ, ಹಾಗಾಗಿ ನೆರಳಿಗೋಸ್ಕರ ಈ ಥರ ಸ್ಯಾಮಿಯಾನ ಮೇಲ್ಗಡೆ ಹಾಕಿದ್ದಾರೆ.
ಮತ್ತೆ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇಲ್ಲೇ ಒಂದು ಬಿಗ್ ಬಜಾರ್ ಇತ್ತು, ಅದನ್ನು ಕೂಡ ತೋರಿಸ್ತೀನಿ. ಬಿಗ್ ಬಜಾರ್ಗೆ ಹೋಗ್ಬಿಟ್ಟು ಅಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನೋಡಿ ಇಲ್ಲಿ ಬಿಗ್ ಬಜಾರ್ ಇತ್ತು. ಹಾಗೆ ಬಟ್ಟೆಗಳನ್ನ ನೋಡೋಣ ಮಕ್ಕಳಿಗೆ ಅಂತ ಅಂದ್ಬಿಟ್ಟು ಹಾಗೆ ಹೋದ್ವಿ. ಆದರೆ ಏನೂ ಇಷ್ಟ ಆಗಲಿಲ್ಲ ನಮಗೆ. ಚೆನ್ನಾಗಿದ್ವಿ ಕ್ವಾಲಿಟಿ ಎಲ್ಲ, ಬಟ್ ನಮಗೆ ಇಷ್ಟ ಆಗೋ ಕಲ್ಲರು ನಮಗೆ ವೈಟ್ ಕಲರ್ ಬೇಕಿತ್ತು. ಹಾಗಾಗಿ ಅವು ಎಲ್ಲ ಕಲರ್ ಇವೆ, ಬಟ್ ವೈಟ್ ಕಲರ್ ಮಾತ್ರ ಇರಲಿಲ್ಲ. ಇದೇ ಬಿಗ್ ಬಜಾರು ಬಂದ್ವಿ ನೋಡಿ.
ಒಳಗಡೆ ನೋಡಿದ್ವಿ, ಮಾತ್ರ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದ್ವು. ಸಣ್ಣವರಿಂದ ದೊಡ್ಡೋರ್ವರೆಗೂ ಬಟ್ಟೆಗಳು ಇಲ್ಲಿ ಸಿಗುತ್ತೆ. ನಮಗೆ ವೈಟ್ ಕಲರ್ ಬೇಕಿತ್ತು, ವೈಟ್ ಕಲರು ಇರಲಿಲ್ಲ. ಹಾಗಾಗಿ ಹಾಗೆ ನೋಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಹೊರಗಡೆ ಬಂದ್ವಿ. ತುಂಬಾ ತುಂಬ ಚೆನ್ನಾಗಿದ್ವು ಮಾತ್ರ, ಕ್ವಾಲಿಟಿ ಎಲ್ಲ ತುಂಬಾ ತುಂಬ ಚೆನ್ನಾಗಿದ್ವು. ಈಗ ಅಲ್ಲಿಗೆ ಹೋಗೋಣ ಅಂತ ಅಲ್ಲೇ ಸ್ವಲ್ಪ ದೂರ ನಡ್ಕೊಂಡೇ ಹೋಗಿ ಅಂತ ನಮ್ಮ ಅಣ್ಣ ಅಂದರು ಅಂತ ಅಂದ್ಬಿಟ್ಟು ಅಲ್ಲೇ ಫೋಟೋ ಕ್ಲಿಕ್ಕಿಸ್ಕೊಬರೋಣ ಅಂತ ನೋಡಿ ಇಲ್ಲೇ ಪ್ರಸಾದ ಕೊಡೋದು, ಅನ್ನದಾನ ಮಾಡೋದು. ಇಲ್ಲಿಗೆ ಬಂದ್ವಿ ನೋಡಿ. ಇಲ್ಲಿ ಫೋಟೋ ಕ್ಲಿಕ್ಕಿಸ್ಕೊಂಡು ಹಾಗೆ ಒಂದು ವಿಡಿಯೋ ಮಾಡ್ಕೊಂಡ್ವಿ. ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದು ಸೋಲಾರ್ ವ್ಯವಸ್ಥೆ ನೋಡಿ. ಅಲ್ಲಿ ಬಾಣದ ಗುರ್ತಾಗಿ ತೋರಿಸಿದ ಸೋಲಾರ್ ವ್ಯವಸ್ಥೆಯಿಂದ ಅಡುಗೆ ಮಾಡೋದು. ಇಲ್ಲಿ ಶಿರ್ಡಿಗೆ ಬರೋರು ಪ್ರಸಾದನ ಮಿಸ್ ಮಾಡ್ಕೋಬೇಡಿ, ಅಮೃತ ಥರ ಇರುತ್ತೆ. ಪ್ರಸಾದ ತಿನ್ನೋಕ್ಕೆ ನಿಜವಾಗ್ಲೂ ಪುಣ್ಯನೇ ಮಾಡಿರಬೇಕು, ಅಷ್ಟು ರುಚಿಕರವಾಗಿರುತ್ತೆ. ವಿಡಿಯೋ ಮಾಡ್ಕೊಂಡು ಫೋಟೋ ತೊಗೊಂಡೆಲ್ಲ ಆಯಿತು. ಈಗ ರಿಟರ್ನ್ ಆಗ್ತಾ ಇದ್ದೀವಿ ಮುಂಬೈಗೆ. ಈಗ ಸ್ವಲ್ಪ ಹೊಟ್ಟೆ ಹಸಿತಾಯಿತು ಅಂತ ಮಕ್ಕಳೆಲ್ಲ ಅಂದರು. ಹಾಗಾಗಿ ನಾವಿಲ್ಲೇ ಒಂದು ಯಾವುದಾದ್ರೂ ಹೋಟ್ಲಿಗೆ ನಿಲ್ಲಿಸೋಣ ಅಂತ ಅಂದ್ಬಿಟ್ಟು ಇಲ್ಲಿ ಒಂದು ಡಾಬಾ ಇತ್ತು, ತುಂಬಾ ಚೆನ್ನಾಗಿತ್ತು, ಅಲ್ಲಿಗೆ ನಿಲ್ಲಿಸಿದ್ವಿ. ಇಲ್ಲಿ ಊಟ ಮಾಡಿದ್ವಿ. ಸ್ಯಾಂಡ್ವಿಜ್ಜು ಮಕ್ಕಳಿಗೆಲ್ಲ ಏನೇನು ಬೇಕು ಅದು ಸ್ವಲ್ಪ ಸ್ನ್ಯಾಕ್ಸಾಗಿ ಊಟ ಮಾಡಿದ್ವಿ ಹೋಟ್ಲಲ್ಲಿ. ಆದರೆ ಇಲ್ಲೊಂದು ಇನ್ಸಿಡೆಂಟ್ ನಡೀತು, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಊಟ ಮಾಡಿ ಹೊರಗಡೆ ಹಾಗೆ ನಿಂತಿದ್ದೋ, ಗಾಡಿ ಹತ್ತಿ ಹೋಗೋಣ ಅಂತ. ಪಾಪ ಇಬ್ಬರು ಗಂಡ ಹೆಂಡ್ತಿ, ವಯಸ್ಸಾಗಿತ್ತು. ಅವರು ಏನು ಆಕ್ಸಿಡೆಂಟ್ ಅದು ಪಲ್ಟಿನೇ ಆಗೋದು ಕಾರು, ಆ ರೀತಿ ಆಗಿಬಿಟ್ಟಿತ್ತು. ನಿಜವಾಗ್ಲೂ ನಾವು ಸೇವ್ ಮಾಡಿದ್ದೀವಿ, ಅದೊಂದು ಪುಣ್ಯ ನಮಗೆ ತುಂಬಾ ಖುಷಿ ಕೊಡುತ್ತೆ. ದೇವರು ಈ ರೀತಿ ಕೂಡ ಇನ್ನೊಬ್ಬರಿಗೆ ಎಲ್ಪ್ ಮಾಡೋ ಅಂತ ಇದು ಕೊಡ್ತಾನೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಅದೇನು ಅಂತಂದರೆ, ಆ ಕಡೆ ರೋಡನ್ನ ಮಾಡಿದ್ದಾರೆ, ಈ ಕಡೆ ರೋಡನ್ನ ಇನ್ನೂ ಮಾಡಿಲ್ಲ. ಅವ್ರು ನೋಡಲಿಲ್ಲ, ಇದ್ದಕ್ಕಿದ್ದಂಗೆ ಇಳಿಸ್ಬಿಟ್ರು. ಒಂದು ಚಕ್ರ ಪೂರ ಕೆಳಗಡೆ ಇಳಿದ್ಬಿಡ್ತು. ಇನ್ನೊಂದು ಚಕ್ರನೂ ಇಳಿಸಿ ಇದು ಮಾಡ್ತಾರೆ, ಇಲ್ಲಾಂದರೆ ಪಲ್ಟಿ ಆಗೋಗೋದು. ಆಗ ಅಲ್ಲೊಬ್ಬರು ನಿಲ್ಲಿಸಿ ನಾನು ಇದು ಮಾಡ್ತೀನಿ ಅಂತ ಅಂದ್ಬಿಟ್ಟು ಬಂದರು. ಆಮೇಲೆ ನಮ್ಮ ಯಜಮಾನ್ರೆಲ್ಲ ಹೋಗಿ ಅವ್ರಿಗೆ ಸಹಾಯ ಮಾಡಿ ಅದನ್ನು ಸರಿ ಮಾಡಿದರು. ಅವರೆಲ್ಲರಿಗೂ thanks ಹೇಳ್ತಿದ್ರು ಪಾಪ. ನಿಜವಾಗ್ಲೂ ತುಂಬಾ ತುಂಬ ಖುಷಿ ಆಯಿತು, ಇಬ್ಬರು ಜೀವ ಉಳಿಸಿದ್ವಲ್ಲ ಅಂತವ. ಎಲ್ಲರೂ ಕೂಡ ಪಬ್ಲಿಕಲ್ಲಿ ಎಲ್ಪ್ ಮಾಡಿದರು. ಒಂದು ಸ್ವಲ್ಪ ಹೊತ್ತಿನಲ್ಲಿ ಅಲ್ಲಿ ನಿಜವಾಗ್ಲೂ ದೊಡ್ಡ ಅನಾಹುತನೇ ಆಗೋಗ್ಬಿಡ್ತಿತ್ತು. ಆಗ ಅಲ್ಲಿ ಮಳ್ಳನ ಮೂಟೆ ಎಲ್ಲ ಇಟ್ಟಿದ್ರಲ್ಲ, ಅದನ್ನು ಹಾಕಿಬಿಟ್ಟು ಚಕ್ರನ ಅದ್ರ ಮೇಲೆ ಹತ್ತಿಸಿದ್ರು ರಿವರ್ಸು. ನೋಡಿ, ನಾನೆಲ್ಲನೂ ವಿಡಿಯೋ ಮಾಡ್ಕೊಂಡು ನೋಡಿ ಈ ರೀತಿ ಹತ್ತಿಸಿದ್ರು.
ಅವರು ತುಂಬ ಖುಷಿಪಟ್ಟು ಎಲ್ರಿಗೂ ಧನ್ಯವಾದ ಹೇಳ್ಬಿಟ್ಟು ಹೋದರು. ನಮಗೂ ಕೂಡ ಖುಷಿ ಆಯಿತು, ಹೆಲ್ಪ್ ಮಾಡಿದ್ವಲ್ಲ ಅಂತ. ನಾವೊಂದು ಮಿಸ್ಟೇಕ್ ಮಾಡ್ದೋ, ಅದೇನು ಅಂತ ಹೇಳ್ತೀನಿ.
ಈಗ ಒಬ್ಬೊಬ್ಬರು
ಹೊಸಬ್ರು ಹೋಗೋರಿಗೆ ಇದೊಂದು ಹೆಲ್ಪ್ ಆಗಲಿ ಅಂತ ಹೇಳ್ತಾ ಇದ್ದೀನಿ. ನಾವು ಇಲ್ಲಿಂದ ಮುಂಬೈಯಿಂದ ಹೋಗೋ ಹೊತ್ತಿಗೆ 6 ಗಂಟೆ ಆಗಿತ್ತು. ರೂಮ್ ಸಿಕ್ತು, ರೂಮಿಗೆ ಹೋದ್ವಿ. ಅಲ್ಲಿ ಅವ್ರು ಹೇಳಿದರು, ಈಗ ಮಂಗಳಾರತಿ ಮುಗಿದೋಯ್ತು 6 ಗಂಟೆಗೆ, ನೀವು 9 ಗಂಟೆ ಮೇಲೆ ಹೋಗಿ ಅಂತಂದರು. ನಮ್ಮನೆಲ್ಲ ಮಲಗಿಬಿಟ್ರು. ಸ್ವಲ್ಪ ಹೊತ್ತು ಮಲಿಕಂಡೆ ಹೋಗೋಣ, ಇವ್ರು ಹೇಳಿದ್ರಲ್ಲ ಅಂತ ಅಂದ್ಬಿಟ್ಟು ನಾವು ಬಂದ ತಕ್ಷಣ ಸ್ನಾನ ಮಾಡ್ಕೊಂಡು ಹೋಗಿದ್ರೆ 8 ಗಂಟೆ 9 ಗಂಟೆ ಅಷ್ಟರೊಳಗೆ ದರ್ಶನ ಮುಗಿಸ್ಕೊಂಡು ಈಚೆ ಬರ್ಬೋದಿತ್ತು. ಆದರೆ ಅವ್ರು ಹೇಳಿದರು 9 ಗಂಟೆಗೆ ಹೋದರೆ ಕ್ಯೂ ಜಾಸ್ತಿ ಇರೋಲ್ಲ, ಕಡಿಮೆ ಇರುತ್ತೆ ಅಂತ. ಹಾಗಾಗಿ ನಾವು 10:30 11 ಗಂಟೆ ಹಂಗೆ ಹೋದ್ವಿ. 11:30ಗೆ ಎರಡನೇ ಮಂಗಳಾರತಿ ನಡೆಯುತ್ತೆ. ಅದಕ್ಕೆ ಕ್ಯೂನ ಸ್ಟಾಪ್ ಮಾಡಿದರು. ಒಂದೊಂದು ಮಂಗಳಾರತಿ ಮಾಡೋದಕ್ಕೆ ಒಂದೊಂದು ಅವರ್ ತಗೊಳ್ತಾರೆ. ಒಂದೊಂದು ದಿನದಲ್ಲಿ 3-4 ಮಂಗಳಾರತಿ ಆಗುತ್ತೆ. 5:15ಕ್ಕೆ ಕಾಕಡ ಮಂಗಳಾರತಿ ಅಂತ ಬೆಳಿಗ್ಗೆನೇ ಮಾಡ್ತಾರೆ. 1 ಅವರ್ ವೆಯ್ಟ್ ಮಾಡ್ದು ಅಂತ ಅನಿಸೋದೇ ಇಲ್ಲ. ಯಾಕಂದರೆ ಅಲ್ಲಿ ಮಕ್ಕಳುಗಳಿದ್ದರೆ ಹಾಲು ಮತ್ತು ಬಿಸ್ಕೆಟು, ದೊಡ್ಡವ್ರಿಗೆ ಚಹಾ ಎಲ್ಲವನ್ನು ಕೊಡ್ತಾರೆ. ನಮಗೆ ಏನು ಕಾತುರ ಅಂದರೆ ಸಾಯಿಬಾಬನ ನೇರವಾಗಿ ಎಷ್ಟೊತ್ತಿಗೆ ನೋಡ್ತೀವಿ ಅಂತ ಅನ್ನಿಸ್ತಾ ಇರ್ತದೆ. ಮಹಾಮಂಗಳಾರತಿನ ಲೈವಲ್ಲಿ ಟಿವಿಯಲ್ಲಿ ನೋಡೋದಕ್ಕೆ ಸಿಗುತ್ತೆ.
ದೂರ.
ದೂರದಿಂದ ಹೋಗಿರೋರಿಗೆ ಟೈಮು ಸೇವ್ ಆಗಲಿ ಅಂತ ಹೇಳ್ತಾ ಇದ್ದೀನಿ. ಆದಷ್ಟು ಜಲ್ದಿ ಹೋಗಿ ದರ್ಶನ ಮುಗಿಸ್ಕೊಳ್ಳಿ ಬೆಳಗ್ಗೆನೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಸಾಯಿಬಾಬನ ಭಕ್ತರಿದ್ದೀರೋ ಅವರೆಲ್ಲ ಲೈಕ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.